ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂತ ಹೇಳಿ ನಾನು ತೋರಿಸ್ತೀನಿ. ನೋಡಿ, ನಾವೆಲ್ಲ ಚಿಕ್ಕವರಲ್ಲಿದ್ದಾಗ ಕೆಮ್ಮು ಇದೆಲ್ಲ ಬಂದಾಗ ಏನು ಮಾಡ್ತಾಯಿದ್ರು ಆ ಕಾಲದಲ್ಲಿ ಅಂದರೆ ತುಂಬೆ ಹೂವನ್ನು ಬಳಸ್ತಾಯಿದ್ರು. ಈ ತುಂಬೆ ಹೂವಿನ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಯಾವ ರೀತಿ ಅದಕ್ಕೆ ಕೆಮ್ಮ ಕೆಮ್ಮಾದಾಗ ಯಾವ ರೀತಿ ಅದನ್ನು ಬಳಸಬೇಕು. ಪುಟ್ಟ ಪುಟ್ಟ ಮಕ್ಕಳಿಗೂ ಕೂಡ ತುಂಬೆ ಹೂವನ್ನು ಬಳಸ್ಬೋದು. ತುಂಬೆ ಹೂವು ತುಂಬಾ ಒಳ್ಳೆಯದು. ಶಿವನಿಗೆ ಪ್ರಿಯವಾದಂತಹ ಈ ತುಂಬೆಯ ಹೂವು ಔಷಧಿಯಾಗಿಯೂ ಕೂಡ ಮನೆ ಮದ್ದುಗಳಲ್ಲಿ ಇದನ್ನು ಬಳಸ್ಬೋದು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ ಬನ್ನಿ.
ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ತುಂಬೆ ಗಿಡ. ಹೂವು ಎಲ್ಲ ನೋಡಿ, ಬಿಳಿ ಹೂವು ಇದೆ. ಬೇರೆ ಬೇರೆ ಕಲರ್ ಹೂವುಗಳಿದೆ ಅಂತೆ, ಆದರೆ ನಾನು ನೋಡಿಲ್ಲ. ನಾನು ನೋಡಿರೋದು ಚಿಕ್ಕವಳಿಂದ ಕೂಡ ಇದು ಬಿಳಿ ಹೂವನ್ನೇ ನೋಡಿರೋದು. ಬಹಳ ಬಹಳ ಅದ್ಭುತವಾದಂತಹ ಔಷಧೀಯ ಗುಣವುಳ್ಳಂತಹ ಒಂದು ಸಸ್ಯ. ಇದನ್ನು ದ್ರೋಣ ಪುಷ್ಪ ಅಂತ ಹೇಳಿ ಕೂಡ ಸಂಸ್ಕೃತದಲ್ಲಿ ಕರೀತಾರೆ. ಇದರಿಂದ, ಈ ಹೂಗಳಿಂದ ಹಾಗೂ ಎಲೆಗಳಿಂದ ಕಷಾಯವನ್ನು ತಯಾರಿಸಿ ಎಷ್ಟೇ ಕಫ ಕಟ್ಟಿದರೂ ಕೂಡ ಕಫವನ್ನು ತೆಗೆಯುವಂತಹ ಶಕ್ತಿ ಇದಕ್ಕೆ ಉಂಟು. ಈ ಒಂದು ಹೂಗಳಿಂದ ತುಂಬ ಸರಳವಾಗಿ ನಾವು ಮಕ್ಕಳಿಗೆ ಎದೆಯಲ್ಲಿ ಕಫ ಕಟ್ಟಿರುತ್ತಲ್ಲ, ಅದಕ್ಕೆ ಒಂದು ಔಷಧವನ್ನು ತಯಾರಿಸಿ ಕೊಡ್ಬೋದು ಹಾಲಿನಲ್ಲಿ. ಅದನ್ನು ಹೇಗೆ ಅಂತ ಹೇಳಿ ನಾನು ತೋರಿಸ್ತೀನಿ. ಇದು ಮಳೆಗಾಲದಲ್ಲಿ ತುಂಬ ಬೆಳೆಯುತ್ತೆ ಎಲ್ಲ ಕಡೆ. ನಮಗೆ ನಾವು ಯಾವತ್ತೂ ತಂದು ಅದನ್ನು ಬೆಳೆಸೋದಕ್ಕೆ ಆಗೋದಿಲ್ಲ. ತುಂಬ ಬ್ಯಾಕ್ಟೀರಿಯಾವನ್ನೆಲ್ಲ ಕಿಲ್ ಮಾಡುವಂತಹ ಗುಣ, ವೈರಸ್ಸನ್ನು ಕಿಲ್ ಮಾಡುವಂತಹ ಗುಣ ಇದಕ್ಕೆ, ಈ ಒಂದು ಸಸ್ಯಕ್ಕೆ ಇರೋದ್ರಿಂದ ಈ ಒಂದು ಸಸ್ಯ ಬಹಳ ಮಹತ್ವವನ್ನು ಪಡ್ಕೊಂಡಿದೆ ಆಯುರ್ವೇದದಲ್ಲಿ. ನೋಡಿ, ಹೂವು ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಈ ಹೂವನ್ನು ಉಪಯೋಗಿಸ್ಕೊಂಡು ನಾನಿವತ್ತು ಒಂದು ಮನೆ ಮದ್ದನ್ನು ತಯಾರಿಸ್ತಿದ್ದೇನೆ. ನೋಡಿ, ನಾನು ಹೂವನ್ನೆಲ್ಲ ಬಿಡಿಸ್ಕೊಂಡು ತಗೊಂಡು ಬಂದಿದ್ದೀನಿ. ಇದರಿಂದ ನಾನು ಒಂದು ಮನೆ ಮದ್ದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಎಷ್ಟೇ ಕಫ ಕಟ್ಟಿದರೂ ಕೂಡ ಇದು ತೆಗೆದು ಹಾಕ್ಬಿಡುತ್ತೆ. ನೋಡಿ, ಇವಾಗ ತಾನೇ ತಗೊಂಡು ಬಂದಲ್ಲ ತುಂಬೆ ಹೂವು, ಅದನ್ನು ಯಾವ ರೀತಿ ನಾವು ಔಷಧಿಯಾಗಿ ತಯಾರಿಸ್ಕೊಳ್ಬೋದು ಅನ್ನೋದನ್ನು ತೋರಿಸ್ತೀನಿ. ಬಹಳ ಸುಲಭ. ತುಂಬ ಹೂವಿದ್ದಾಗ ನೀವು ಕಲ್ಲನ್ನು ಉಪಯೋಗಿಸಿ ಹೂವನ್ನೆಲ್ಲ ಚೆನ್ನಾಗಿ ಅರೆದು ಹಾಲಿಗೆ ಮಿಕ್ಸ್ ಮಾಡಿ ಕೊಡ್ಬೋದು. ಕಡಿಮೆ ಇತ್ತು, ಒಂದು ಒಳ್ಳೆಯಷ್ಟು ಸಾಕು ನಮಗೆ ಔಷಧಿ ಅಂತ ಅಂದಾಗ ಈ ಥರ ಕೈನಲ್ಲೇ ಕೂಡ ನಾವು ಮಾಡ್ಕೊಳ್ಬೋದು. ಇದನ್ನು ಚೆನ್ನಾಗಿ ತೊಳ್ಕೋಬೇಕು, ಮೊದಲು ತೊಳೆದು ಉಪಯೋಗಿಸ್ಕೋಬೇಕು. ಅಷ್ಟೇ ಅಲ್ಲ, ಕೈ ಕೂಡ ನಮ್ಮ ತೊಳೆದು ನೀಟಾಗಿ ಇಟ್ಕೊಂಡಿರಬೇಕು ಕೈನ, ತುಂಬ ಶುಚಿಯಾಗಿರಬೇಕು. ನೋಡಿ, ಆ ಥರ ತೊಳ್ಕೊಬೇಕು ಹೂವನ್ನು ಫಸ್ಟು ತೊಳೆದು ಅದನ್ನು ಉಪಯೋಗಿಸ್ಕೋಬೇಕು. ಸ್ವಲ್ಪ ಬೆಚ್ಚಗಿನ ನೀರಲ್ಲೇ ತೊಳ್ಕೊಳ್ಳೋದು ಬಹಳ ಅನುಕೂಲ. ನೋಡಿ ನೋಡಿ ಆ ಥರ ತೊಳ್ಕೊಬೇಕು. ಏನೇ ಧೂಳೆಲ್ಲ ಇರುತ್ತಲ್ವ ಗಿಡದಲ್ಲಿರಬೇಕಾದ್ರೆ ಹೂವು ತುಂಬಾ ಧೂಳಿರುತ್ತೆ. ಎಲ್ಲನೂ ತಗೊಂಡು ಅದನ್ನು ಹಾಲಿಗೆ ಇವಾಗ ನಾನು ಮಿಕ್ಸ್ ಮಾಡ್ತೀನಿ. ನೋಡಿ, ಹಾಲಿಗೆ ಹಾಕ್ಕೊಳ್ತೀನಿ. ತುಂಬ ಇಲ್ವಲ್ಲ, ಸ್ವಲ್ಪನೇ ಇದೆಯಲ್ಲ, ಅದರಿಂದ ನಾನು ಕಲ್ಲಲ್ಲಿ ಅರಿಯೋದನ್ನು ತೋರಿಸಿಲ್ಲ. ಬಿಸಿ ತೋ ಬೆಚ್ಚಗಿದೆ ಹಾಲು, ಅದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಕೈನಲ್ಲೇ ನಾನು ಮಾಡ್ಕೊಳ್ತೀನಿ. ನೋಡಿ, ಒಂದು ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ ಈಗ. ನೋಡಿ, ಇವಾಗ ಕೈನಲ್ಲೇ ಅದನ್ನು ಆ ರೀತಿ ಕಲಿಸ್ತೀನಿ ಕೈನಲ್ಲಿ. ಅದರದ್ದು ಒಂದು ಅಂಶ, ಕಹಿ ಅಂಶ ಏನಿದೆ, ಕಹಿ ಇರುತ್ತೆ ಅದು, ಸ್ವೀಟ್ ಇರಲ್ಲ, ತುಂಬಾ ಕಹಿ ಇರುತ್ತೆ. ಆದರೆ ಹೂವಿನ ಹಿಂಭಾಗ ಮಾತ್ರ ತುಂಬಾ ಸ್ವೀಟ್ ಇರುತ್ತೆ, ತುಂಬ ತುಂಬ ಚೆನ್ನಾಗಿರುತ್ತೆ. ನಾವು ಅದನ್ನೆಲ್ಲ ಟೇಸ್ಟ್ ಮಾಡಿದ್ದೀವಿ. ಈ ಥರ ಕಲಿಸ್ಕೊಂಡು ಮತ್ತೆ ಅದನ್ನು ಸೋಸ್ಕೊಳ್ಬೇಕು, ಚೆನ್ನಾಗಿ ಕಲಿಸ್ಕೋಬೇಕು. ಮೊದಲು ಕಲಿಸ್ಕೊಂಡು ಅದನ್ನೆಲ್ಲ ತೆಗೆದು ಒಂದು ಕಡೆಗೆ ಇಟ್ಕೊಂಡು ಸೋಸಿ ಅದನ್ನು ಮನೆ ಮದ್ದಾಗಿ ಯೂಸ್ ಮಾಡಬೇಕು. ಎಷ್ಟೇ ಕಫ ಕಟ್ಟಿರಲಿ, ಕಫ ಎಲ್ಲ ತೆಗೆದಾಕುತ್ತೆ. ನೆಗಡಿ ಇರಲಿ, ನಂತರ ಮೂಗು ಕಟ್ಟಿದರೂ ಕೂಡ ತುಂಬಾ ಒಳ್ಳೆಯ ಔಷಧಿಯಾಗಿ ಇದು ಕೆಲಸ ಮಾಡುತ್ತೆ. ಮಕ್ಕಳಿಗೆ ತುಂಬ ಎದೆಯಲ್ಲಿ ಕಫ ಇದೆಯಪ್ಪ, ಏನು ಮಾಡೋದು ಅಂತ ಅಂದರೆ ಈ ರೀತಿ ಒಂದು ತುಂಬೆ ಹೂವನ್ನು ಸಿಕ್ಕಿದಾಗ ಈ ಥರ ಮನೆಮದ್ದನ್ನು ಸರಳವಾಗಿ ತಯಾರಿಸಿ ಕೊಡೋದ್ರಿಂದ ಕಫ ನಿವಾರಣೆ ಆಗುತ್ತೆ. ಇದರಿಂದ ನೋಡಿ, ತುಂಬ ಸುಲಭವಾಗಿದೆ ಅಲ್ವಾ. ಇದನ್ನು ನಾನು ಸಾಮಾನ್ಯವಾಗಿ ಎಲ್ಲೂ ನೋಡಿಲ್ಲ, ನಾವು ಚಿಕ್ಕಂದ್ರಿಂದ ನಮ್ಮ ಮನೇಲಿ ನೋಡಿರುವಂಥದ್ದು.
ಇದು ಕಟ್ಟಿರುವಂಥ ಕಫವನ್ನು ತೆಗೆಯುತ್ತೆ, ಕೆಮ್ಮನ್ನು ಕಡಿಮೆ ಮಾಡುತ್ತೆ. ಈ ರೀತಿ ಮಕ್ಕಳಿಗೆ ಕೊಟ್ಟಾಗ, ಜಾಸ್ತಿ ಹೂವನ್ನು ತಗೊಂಡು ಬಂದಾಗ ಒಂದು ಕಲ್ಲಲ್ಲಿ ಚೆನ್ನಾಗಿ ಹರ್ಕೊಂಡು ಹಾಲಿಗೆ ಮಿಕ್ಸ್ ಮಾಡಿ ನಾವು ಇದನ್ನು ಮಕ್ಕಳಿಗೆ ಕೊಡಿಸ್ಬೋದು. ಪುಟ್ಟ ಮಕ್ಕಳಿಗೆ ಕಫ ಆದಾಗ ಇದು ತುಂಬಾ ಯೂಸ್ ಆಗುತ್ತೆ. ಹತ್ತಿರ ಎಲ್ ಅಲ್ಲಿ ಇಲ್ಲಿ ಬೆಳೆದಿರುತ್ತೆ, ಮನೆ ಹತ್ರನೇ ಬೆಳ್ಕೊಂಡಿರುತ್ತೆ, ಯಾರೂ ಅದನ್ನು ತಗೊಂಡು ಬಂದು ಬೆಳೆಸೋದಿಲ್ಲ. ಯಾವತ್ತೂ ತಿಳ್ಕೊಳ್ಳಿ, ದೇವರಿಗೆ ಯಾವುದು ನೈವೇದ್ಯ ಅಂತೀವಿ, ಯಾವುದು ಇಷ್ಟವಾಗುತ್ತೆ ಅಂತ ಹೇಳ್ತೀವಿ, ಅದು ಮನುಷ್ಯನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗಿರುತ್ತೆ. ಈಗ ಬಾಳೆ ಮನೆಗೆ ಬಂದಂಥ ಅತಿಥಿಗಳಿಗೆ ನಾವು ಬಾಳೆಹಣ್ಣನ್ನು ಇಡ್ತೀವಿ, ಎಲೆ ಅಡಿಕೆಯನ್ನು ಇಡ್ತೀವಿ. ಏನಕ್ಕೆ ಅಂದರೆ ಇದೆಲ್ಲ ಆಗಿನ ಕಾಲದಲ್ಲಿ ಮಾಡಿರುವಂಥದ್ದು ನಮ್ಮ ಉಪಯೋಗಕ್ಕೆ ಅಂತೇಳಿ ಮಾಡಿರುವಂಥದ್ದು. ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡಿ, ತುಂಬೆ ಸೊಪ್ಪಿನ ಬಗ್ಗೆ ನೀವು ತಿಳ್ಕೊಂಡ್ರಿ ಅಲ್ವಾ. ಹೂವಿನ ಬಗ್ಗೆ ತಿಳಿಸಿದೆ, ಈಗ ಸೊಪ್ಪಿನ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಇದನ್ನು ಹಾಗೆ ಕುಡಿಬೋದು.
ಈಶ್ವರನಿಗೆ ವಿಷವನ್ನು ತೆಗೆದಂತಹ ಹೂವು ಇದು. ವಿಷಕಂಠ ಅಂತ ಏನು ಹೇಳ್ತೀವಿ, ಈಶ್ವರನ ಹಾಲಾಹಲವನ್ನು ಕುಡಿದಾಗ ಸಮುದ್ರ ಮಂಥನ ಕಾಲದಲ್ಲಿ ಆ ಹಾಲಾಹಲವನ್ನು ತೆಗೆಯೋದಕ್ಕೆ ಈ ತುಂಬೆ ಹೂವನ್ನು ಅರೆದು ಕೊಟ್ಟಿರ್ತಾರಂತೆ. ಅಂತಹ ಒಂದು ಬೆಲೆ ಬಾಳುವಂಥದ್ದು ನಮ್ಮ ಈ ತುಂಬೆಯ ಹೂವು. ಆ್ಯಂಟಿ ಆಕ್ಸಿಡೆಂಟ್ಗಳು ತುಂಬ ಇದೆ, ಆ್ಯಂಟಿಬಯೋಟಿಕ್ ಆಗಿ ಕೂಡ ಇದು ಕೆಲಸ ಮಾಡುತ್ತೆ. ಅದರಿಂದನೇ ಕೆಮ್ಮೆಲ್ಲ ಕಡಿಮೆ ಆಗೋದು. ನಾವೆಲ್ಲ ಕುಡ್ದಿದ್ದೀವಿ, ಅಷ್ಟೇ ಅಲ್ಲ ತುಂಬೆ ಹೂವನ್ನು ಕೂಡ ಹಾಗೆ ತಿಂದಿದ್ದೀವಿ ನಾವು. ನಮಗೆ ತುಂಬ ಇಷ್ಟ ಆಗೋದು ಅವಾಗ ಸ್ಕೂಲಿಗೆ ಹೋಗ್ಬೇಕಾದ್ರೆ ಎಲ್ಲ ಸಿಕ್ಕಲಿ ಅದನ್ನು ತಗೊಂಡು ಒಂದು ರೀತಿ ಸಕ್ಕರೆದು ಜ್ಯೂಸ್ ಇದ್ದಂಗಿರುತ್ತೆ ಆ ಒಂದು ಹೂವಿನ ಹಿಂಭಾಗದಲ್ಲಿ. ನೋಡಿ, ಈ ರೀತಿ ಮಾಡಿ ಮಕ್ಕಳಿಗೆ ಕೊಟ್ಟಾಗ ಕೆಮ್ಮು ನೆಗಡಿ ಎಲ್ಲ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲ, ಸೊಪ್ಪಿನ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಆವಾಗ ಗಾಯಗಳೆಲ್ಲ ಆದಾಗ, ಕಾಲುಗಳಿಗೆ ಕೈಗಳಲ್ಲಿ ಗಾಯಗಳಾದಾಗ ಆಸ್ಪತ್ರೆಗಳಲ್ಲಿ ಟಿಂಚರ್ ಅಂತ ಒಂದು ಹಾಕ್ತಾಯಿದ್ರು ನಮಗೆ. ಆ ಕೆಂಪು ಬಣ್ಣ ಇರೋದು ಒಂಥರ ಬ್ರೌನ್ ಕಲರಲ್ಲಿ ಹತ್ತಿನಲ್ಲಿ ಎದ್ಬಿಟ್ಟು ನಮ್ಮ ಗಾಯಕ್ಕೆ ಇಡ್ತಾಯಿದ್ರು ಟಿಂಚರ್. ಅದು ಅಯೋಡಿನ್ ಅದು. ನೋಡಿ, ಆ ಟಿಂಚರ್ ಏನಿದೆ ಈ ಒಂದು ಎಲೆ ಒಳಗಡೆ ಇದೆ. ನಾವೇನು ಮಾಡ್ತಾ ಇದ್ವಿ ಅವಾಗ ಅಂತ ಅಂದರೆ, ಈ ಎಲೆಗಳನ್ನೆಲ್ಲ ತಗೊಂಡು ಎಲ್ಲಾದರೂ ಎಡವ್ಕೊಂಬಿಟ್ರೆ, ಕಾಲು ಎಡವೋದು ತುಂಬ ಇರ್ತಾಯಿತ್ತು ಅವಾಗ. ಸ್ಕೂಲ್ಗೆ ಹೋಗೋ ಮಕ್ಳುಗಳು ತುಂಬಾ ಕಾಲನ್ನ ಎಡವ್ಕೊಳ್ತಾ ಇದ್ರು. ಎಡವ್ಕೊಂಡ್ರೆ ಏನು ಮಾಡ್ತಾಯಿದ್ರು ಅಂತ ಅಂದರೆ, ಅಮ್ಮ ಅಪ್ಪ ಹತ್ರ ಒಂದೊಂದ್ಸಲ ಹೋಗ್ತಾ ಇರಲಿಲ್ಲ. ತಕ್ಷಣ ಈ ಸೊಪ್ಪೆಲ್ಲಾದರೂ ಸಿಕ್ಕಿದ್ರೆ ಅವರವರೇ ಮನೆ ಮದ್ದನ್ನು ಮಾಡ್ಕೊಂಡು ಬಿಡ್ತಾಯಿದ್ರು. ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೂ ಅಷ್ಟೇ ನೋಡಿದ್ದೀನಿ. ಈ ಒಂದು ಎಲೆಗಳನ್ನ ತಗೊಂಡು ಚೆನ್ನಾಗಿ ಇದನ್ನು ತೊಳೆಯೋದೆಲ್ಲಿಂದ ಬಂತು, ತೊಳೆಯೋದಕ್ಕೂ ಆಗ್ತಾ ಇರಲಿಲ್ಲ. ಏನು ಮಾಡೋರು ಅಂತ ಅಂದರೆ, ಇದ್ರ ಒಂದು ರಸವನ್ನು ತೆಗೆದು ಆ ಗಾಯಕ್ಕೆ ಹಚ್ತಾಯಿದ್ರು. ಗಾಯ ತುಂಬ ಚೆನ್ನಾಗಿ ವಾಸಿ ಆಗ್ತಾಯಿತ್ತು. ತುಂಬಾ ಒಳ್ಳೆಯ ಒಂದು ಔಷಧಿಯ ಗುಣವನ್ನು ಹೊಂದಿರುವಂತಹ ಈ ತುಂಬೆ ಸೊಪ್ಪು, ಹೂವು ಎಲ್ಲವೂ ಕೂಡ ಬಳಕೆ ಆಗುತ್ತೆ. ಇದ್ರ ಎಲೆಗಳ ರಸವನ್ನು ಕೂಡ ಮೂಗಿಗೆ ಹಾಕ್ತಾರೆ ಅಂತ ಕೇಳಿದ್ದೀನಿ, ಆದರೆ ನಾನು ಯಾವತ್ತೂ ಪ್ರಯೋಗ ಮಾಡಿಲ್ಲ. ಗಾಯಕ್ಕೆ ಹಾಕೋದು ಮಾತ್ರ ಗೊತ್ತು. ಎಲ್ಲೇ ಉರಿ ಊತ ಇರಲಿ, ಪುಟ್ಟ ಪುಟ್ಟ ಗಾಯಗಳಿರಲಿ, ಈ ಒಂದು ತುಂಬೆ ಸೊಪ್ಪನ್ನು ಅರೆದು ಅದಕ್ಕೆ ಇಟ್ಟಾಗ ಗಾಯಗಳು ಬೇಗನೆ ವಾಸಿ ಆಗೋದಂತೂ ಖಂಡಿತ. ಇದಂತೂ ಹಂಡ್ರೆಡ್ ಪರ್ಸೆಂಟು ತುಂಬಾ ಔಷಧಿಯ ಗುಣ ಇರುವಂತಹ ಈ ತುಂಬೆ ಸೊಪ್ಪನ್ನು ಎಲ್ಲೇ ಸಿಕ್ಕಿದ್ರೂ ಬಿಡಬೇಡಿ. ಮನೆ ಹತ್ರನೇ ಬೆಳೆದಿರುತ್ತೆ ನೋಡಿ. ಒಂದೊಂದು ಸಲ ಕಾಣಿಸಿರಲ್ಲ, ನಾವು ಅಲ್ಲಲ್ಲೇ ಓಡಾಡ್ತಾ ಇರ್ತೀವಿ, ಕಾಣಿಸಿರಲ್ಲ ಅಷ್ಟೇ. ಮನೆ ಹತ್ರ ಎಲ್ಲಾರು ಬೆಳೆದಿತ್ತು ಅಂತ ಅಂದರೆ ಇದನ್ನು ಕಿತ್ತಾಕ್ಬೇಡಿ, ಅದನ್ನು ಹಾಗೆ ಬಿಡಿ. ಇದನ್ನು ಯಾವ ರೀತಿ ನಾವು ಅವಾಗೆಲ್ಲ ಮಾಡ್ತಾಯಿದ್ರು ಅಂದರೆ ಏನಿಲ್ಲ, ಹಿಂಗೆ ನೋಡಿ ಈ ಒಂದು ಸೊಪ್ಪನ್ನು ಈ ಥರ ಮಾಡಿ ಹೀಗೆ ರಸವನ್ನು ತೆಗೆದು ಅದನ್ನು ಗಾಯಕ್ಕೆ ಹಚ್ಚೋದು ಯಾವ ಥರ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಸೊಪ್ಪನ್ನು ಈ ಥರ ನೋಡಿ, ರಸ ಎಷ್ಟು ಚೆನ್ನಾಗಿ ರಸ ಬರ್ತಿದೆ ಅಂದರೆ ಎಷ್ಟು ಚೆನ್ನಾಗಿ ರಸ ಬರ್ತಾ ಇದೆ ನೋಡಿ. ಹ್ಞೂ ಇದನ್ನು ಗಾಯಕ್ಕೆ ಆರಾಮಾಗಿ ಹಾಕ್ಬೋದು, ಏನೂ ಯೋಚನೆ ಮಾಡೋಂಗಿಲ್ಲ. ನೋಡಿ, ನಮ್ಮ ಕಣ್ಣೆದುರುಗಡೆ ಬಹಳಷ್ಟು ಔಷಧಿಯ ಗುಣವುಳ್ಳಂತಹ ಸಸ್ಯಗಳು ಇರುತ್ತೆ. ನಾವು ಅದನ್ನು ಗುರುತಿಸಿ ಅದರ ಉಪಯೋಗವನ್ನು ಪಡ್ಕೊಳ್ಬೇಕು. ಈಶ್ವರನ ಒಂದು ವಿಷವನ್ನೇ ತೆಗೆದಂತಹ ಮಹಾನ್ ಅದ್ಭುತವಾದಂತಹ ಔಷಧೀಯ ಸಸ್ಯ ತುಂಬೆ ಹೂವನ್ನು ಎಲ್ಲರೂ ಕೂಡ ನಾವು ಅದನ್ನು ಬಳಸ್ಕೊಳ್ಳೋಣ ಅಲ್ವಾ? ಆದರೆ ಅದನ್ನು ನಾವು ತಂದು ಯಾವತ್ತೂ ನೆಡೋದಿಲ್ಲ, ಅದಾಗದೇ ಬೆಳ್ಕೊಳ್ಳುವಂತಹ ಗಿಡ ಎಲ್ಲ ಕಡೆಯೂ ಬೆಳೆಯುತ್ತೆ. ನನಗೆ ಈ ರೀತಿಯ ಔಷಧೀಯ ಸಸ್ಯಗಳನ್ನೆಲ್ಲ ಬಳಸ್ಕೊಂಡು ಮನೆ ಮದ್ದುಗಳನ್ನ ತಯಾರಿಸ್ಕೊಳ್ಳೋದು ಅಂದರೆ ಬಹಳ ಇಷ್ಟ. ನನಗೆ ಗೊತ್ತಿರುವಂಥದ್ದು ನಾನು ತಮಗೆ ಹೇಳ್ಕೊಟ್ಟಿದ್ದೀನಿ. ಎಲ್ರಿಗೂ ಇದು ಗೊತ್ತಿದೆ, ತುಂಬೆ ಹೂವಿನ ಉಪಯೋಗಗಳು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು, ಲೈಕ್ ಮಾಡಬೇಕು ಮತ್ತು ಶೇರ್ ಮಾಡಬೇಕು. ಮತ್ತು ಇದೇ ರೀತಿಯ ಒಂದು ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಆರಾಮಾಗಿರಿ, ನಗ್ ನಗ್ ನಗ್ನಗ್ತಾ ಇರಿ. ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.